ಆಸೆ ನಾಳೆಯ ಸಂಚಿಕೆಯಲ್ಲಿ ಸೂರ್ಯ ಅವರು ಕೇಳ್ತಾರೆ ಮೀನಾಗೆ, ರಾತ್ರಿ ನೀ ಏನೇ ಮಾಡಿದೆ ಇವತ್ತು ಅಂತ ಕೇಳ್ತಾರೆ. ರೋಹಿಣಿ ಮನೋಜ್ ಡಯಟ್ ಅಂತೆ, ಅವರಿಗೆ ಚಪಾತಿ ಮಾಡಿಕೊಟ್ಟೆ ಅಂತ ಮೀನಾ ಅವರು ಹೇಳ್ತಾರೆ. ಅಲ್ವೇ, ನಿನಗೇನೇ ಮಾಡಿಕೊಂಡೆ ನೀನು ಅಂತ ಸೂರ್ಯ ಅವರು ಕೇಳ್ತಾರೆ. ಅದು ರಾತ್ರಿ ಮಿಕ್ಕಿ ಉಳಿದಿದ್ದನ್ನು ನನಗೆ ಅಂತ ಇಷ್ಟೊತ್ತಿಗೆ ಹೇಳ್ತಾ ಇರ್ತಾರೆ. ಏಯ್, ಅಷ್ಟು ಗೊತ್ತಾಗಲ್ಲಿವೇನೆ ನಿನಗೆ ಅಂತ ಜೋರಾಗಿ ಬಾಯಿ ಮಾಡ್ತಾ ಇರ್ತಾರೆ ಸೂರ್ಯ ಅವರು. ಅಷ್ಟೊತ್ತಿಗೆ ಮೀನಾ ಅವರು ಸೂರ್ಯ ಅವರ ಬಾಯಿ ಮೇಲೆ ಕೈಯನ್ನು ಇಡ್ತಾರೆ. ಅದನ್ನು ನನಗೆ ಮಿಕ್ಕಿದ್ದನ್ನು ಬೆಳಿಗ್ಗೆ ತಿನ್ನಿಸ್ತಾರೆ ಅಂತ ಮೀನಾ ಅವರು ಹೇಳ್ತಾರೆ. ಇಲ್ಲಿ ರವಿ ಅವರು ಆಮೇಲೆ ರವಿ ಹೆಂಡತಿ ಶ್ರುತಿ ಮನೋಜನ್ನ ನೋಡೋಕ್ಕೆ ಶೋರೂಮ್ಗೆ ಬಂದಿರ್ತಾರೆ. ಇಲ್ಲಿ ಮನೋಜ್ ಅಂತ ಯಾರೂ ಕೆಲಸ ಮಾಡ್ತಾ ಇಲ್ಲ ಅಂತ ಅಲ್ಲಿ ಶೋರೂಮಲ್ಲಿ ಹೇಳ್ತಾರೆ. ಅಷ್ಟೊತ್ತಿಗೆ ರೋಹಿಣಿ ಇವಳು ಶ್ರುತಿ, ನೀ ಕಾಲ್ ಮಾಡಿ ನೋಡು ಅಂತ ಹೇಳ್ತಾರೆ. ರವಿಗೆ ಕಾಲ್ ಮಾಡ್ತಾರೆ. ಎಲ್ಲಿದ್ದೀಯೋ ನೀನು ಅಂತ ಕೇಳ್ತಾರೆ. ನಾನು ಶೋರೂಮಲ್ಲಿ ಅಂತ ಹೇಳ್ತಾನೆ. ನಾನು ಶೋರೂಮಲ್ಲೇ ಬಂದು ಇದ್ದೀವಿ, ನೀ ಎಲ್ಲಿದ್ದೀಯಾ ಅಂತ ಕೇಳ್ತಾರೆ. ಶಾಕ್ ಆಗಿಬಿಡ್ತಾನೆ ಮನೋಜ. ಬಯಲಾಗುತ್ತೋ ಏನೋ ಇವನ ನಾಟಕ.